ಘೋರ ಯುದ್ಧದ ನಂತರ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ಪಾಲಿನ ವಿಜಯ ಸೂರ್ಯನು ಉದಯಿಸಿದಂತೆ ಎಂದು ಭಾವಿಸಿದನು. ಆದರೆ ದ್ರೋಣನ ಚಕ್ರವ್ಯೂಹವನ್ನು ಕಂಡು ನನ್ನ ಆಸೆಯೆಲ್ಲವೂ ಭಂಗವಾಯಿತು.
ವ್ಯೂಹದ ಮಹದ್ವಾರದಲ್ಲಿ ಸ್ವತಃ ದ್ರೋಣನೇ ದರುದಾರಿಯಾಗಿ ನಿಂತಿರುವುದು. ನಿನ್ನೆ ದಿನ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದನು.
ಕೃಷ್ಣ ಅರ್ಜುನರು ಇದ್ದಿದ್ದರೆ ಚೆನ್ನಾಗಿರುತ್ತಿತ್ತು. ಅರ್ಜುನನು ವ್ಯೂಹಭೇದ ನೀತಿಯನ್ನು ಚೆನ್ನಾಗಿ ತಿಳಿದಿದ್ದನು.
ಕೃಷ್ಣಾರ್ಜುನನು ಯುದ್ಧಭೂಮಿ ಮತ್ತೊಂದು ಪಾರ್ಶ್ವದಲ್ಲಿ ಸಂಶಪ್ತಕರೊಡನೆ ಕಾದಾಡುತ್ತಿರುವರು. ಅವರು ಬೇಗನೆ ಹಿಂದಿರುಗುವ ಸಂಭವವಿಲ್ಲ ಅಗ್ರಜ.
ಈಗಿದರ ಮುಂದಿನ ಉಪಾಯವೇನು ಭೀಮಸೇನ?
ಜಾಗೃತಿಯಾಗಿ ನಾವು ಒಂದು ಉಪಾಯವನ್ನು ಚಿಂತಿಸಲೇಬೇಕು. ಇಲ್ಲವಾದರೆ ಪರಾಜಯವು ಖಂಡಿತ.
ದೊಡ್ಡಪ್ಪ, ನಿನ್ನ ಕೈಯಲ್ಲಿ ಈಗ ಇರುವಾಗ ನಮ್ಮ ಪೂಜ್ಯ ತಂದೆಯ ಜ್ಯೇಷ್ಠ ಪಿತನು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ. ಈಗ ನಮಗೆ ಒದಗಿರುವಂತಹ ಆಪತ್ತಾದ್ರೂ ಏನು ದೊಡ್ಡಪ್ಪ?
ಮಗು ಅಭಿಮನ್ಯು, ದ್ರೋಣನ ಚಕ್ರ ವ್ಯೂಹವನ್ನು ಭೇದಿಸುವ ಭೇದಿಸುವ ಶಕ್ತಿ ನಮಗಿಲ್ಲ.
ದೊಡ್ಡಪ್ಪ,
ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು.
ಬಿಡ ಚಿಂತೇನ್ ಬಿಡ ಚಿಂತೇನ್ ತಡೋ ಮಾಡದೆನಗೆ ಕೊಡು ನೀ ಅಭಯ.
ಕುಮಾರ,
ದೊಡ್ಡಪ್ಪ, ಬಿಡ ಚಿಂತೇನ್ ಬಿಡ ಚಿಂತೇನ್ ತಡೋ ಮಾಡದನಿಗೆ ಕೊಡು ನೀ ಅಭಯ.
ಹೋಗು ಹೋಗು ಕುಮಾರ, ಕುಮಾರ, ಹಂ
ದೊಡ್ಡಪ್ಪ, ರೋಹನ ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನೆಲ್ಲ. ದೊಡ್ಡಪ್ಪ,
ಕುಮಾರ,
ಬಿಳಿ ರೋಹನ ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನೆಲ್ಲ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ.
ಬಲೆ ಬಲೆ ಕುಮಾರ,
ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಬಿಡ ಚಿಂತೇನು ಬಿಡ ಚಿಂತೇನ್ ತಡೋ ಮಾಡದನಿಗೆ ಕೊಡು ನೀ ಅಭಯ. ದೊಡ್ಡಪ್ಪ,
ಕುಮಾರ,
ಕಾಲಿಂದೊದೀತೆ ಕೂಳರೆಲ್ಲ ಕಾಲ ವಿಕ್ರಮ ತೆರೆದಲ್ಲಿನ. ದೊಡ್ಡಪ್ಪ, ಕಾಲಿಂದೊದೀತೆ ಕೂಳರೆಲ್ಲ ಕಾಲ ವಿಕ್ರಮ ತೆರೆದಲ್ಲಿನ. ಹೀಗೆ ಹಿಂದಲಿ ಗರ್ವ ಮುಗಿದೋ,
ಕುಮಾರ,
ಹೀಗೆ ಹಿಂದಲಿ ಗರ್ವ ಮೀದು ಮೇಲೆಂದು ಬರುವೆ ರಣದೊಳು ಮೇಲೆಂದು ಬರುವೆ. ಬಿಡ ಚಿಂತೇನು ಬಿಡ ಚಿಂತೇನ್ ತಡೋ ಮಾಡದನಿಗೆ ಕೊಡುಗೆ ಅಭಯ ಕೊಡು.
ಮಗು,
ಇಷ್ಟೊಂದು ಚಿಂತೆಯೇ ಜ್ಯೇಷ್ಠ ಪಿತಾ, ನಾನು ಆ ವ್ಯೂಹವನ್ನು ಭೇದಿಸುವೆನು. ಅದಕ್ಕಾಗಿ ನಿಮ್ಮ ಅನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನಿಲ್ಲಿಗೆ ಬಂದಿದ್ದು.
<laughs> ಬಾಪು ಬಾಪು ಅಭಿಮಾನ್ಯು, ನೀನು ನಮ್ಮ ವಂಶದ ಗೌರವ ಸ್ವರೂಪನು.
ಮಗು ಅಭಿಮನ್ಯು, ದ್ರೋಣನ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಿನಗಿಲ್ಲ.
ದೊಡ್ಡಪ್ಪ,
ಹಾಗೂ ನಾವೆಲ್ಲರೂ ಜೀವಿಸಿದ್ದು ಅಂತಹ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ದೂಡುವುದು ಲೋಕಾಭಿಮತವೆನಿಸದು.
ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರಾ? ನಿಮ್ಮ ಕಣ್ಣು ಮುಂದೆ ಈ ಪಾರ್ಥಿವ ದೇಹವು ಚಿಕ್ಕದಾಗಿರಬಹುದು, ಅದರ ಒಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಶಾಸ್ತ್ರ ತೇಜ ಚಿರಪ್ರಕಾಶದಿಂದ ಅದು ಜ್ವಾಜ್ವಲ್ಯಮಾನವಾಗಿ ಬೆಳಗುತ್ತಿದೆ. ಸಾಹಸದ ಪ್ರಭಾ ಫಲಕದಿಂದ ಅದು ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿದೆ. ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಮಾಡಿಕೊಡಿ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ತಲೆದೂಗಲಿ. ವೀರ ಸುಭದ್ರ ವೀರ ಪ್ರಸಿದ್ಧವಾದ ಸುಭದ್ರಾ ದೇವಿಯು ಆನಂದಾಶ್ರುಗಳನ್ನು ಸುರಿಸಲಿ. ಯೋಗ್ಯ ಸಾರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಖ್ಯಾತಿಶಾಲಿ ಆಗುವುದು ಕ್ಷಾತ್ರದ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಿಡಿದ ಈ ಖಡ್ಗದಿಂದ ಅಡಿಗೆಯ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳೋದಕ್ಕಲ್ಲ. ನಾನು ತಾಯಿಯ ಗರ್ಭದ್ದಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸುಪಾಯವನ್ನು ಕಲಿತಿದ್ದೆನು. ಅದು ಈಗ ಅವಕಾಶಕ್ಕೆ ಬಂದಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ, ವ್ಯರ್ಥ ಮಾಡಬೇಡ. ನನಗೆ ಅನುಮತಿಯನ್ನು ಕೊಡು, ಆಗ ತಿಳಿಯುವಿರಿ ಪಾರ್ಥನ ಮಗನು ಪಾರ್ಥನಂತಲೇ ಪರಾಕ್ರಮಶಾಲಿ ಎಂಬುದನ್ನ.
ಅಗ್ರಜ,
ದೊಡ್ಡಪ್ಪ,
ಅಭಿಮನ್ಯು ಪ್ರಾರ್ಥನೆ ನಿರಾಕರಿಸಬೇಡ. ಈ ವೀರ ಬಾಲಕರ ಉತ್ಸಾಹಾಗ್ನ ಮೇಲೆ ಜಲಚ್ಛೇದನವಾಗದಿರಲಿ. ನಾವೆಲ್ಲ ಸೈನ್ಯವನ್ನೆಲ್ಲ ತೆಗೆದುಕೊಂಡು ಅಭಿಮನ್ಯಕ್ಕೆ ಸಹಾಯಕರಾಗಿ ನಿಲ್ಲುವೆವು. ಅಭಿಮನ್ಯು ವ್ಯೂಹವನ್ನು ಭೇದಿಸೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಭಿನ್ನ ಭಿನ್ನವಾಗಿ ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಒದಗಿ ಬಂದ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲಣ್ಣ.
ಭೀಮಸೇನ, ನಿನ್ನಿಷ್ಟದಂತೆಯೇ ಆಗಲಿ. ಇದು ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಲಿಡುತ್ತಿದ್ದೇನೆ. ಯುದ್ಧರಂಗದಲ್ಲಿ ನೀನು ಒಂದು ಕ್ಷಣವೂ ಈತನನ್ನು ಬಿಟ್ಟಿರಲಾರದು.
ಹಾಗೆ ಆಗಲಿ ಅಗ್ರಜ.
ಧನಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಆತನನ್ನು ಪುನಃ ಸೇರಲಿ. ಮಗು ಅಭಿಮನ್ಯು, ಹೋಗು ಹೋಗು ಕಂದ, ಜಯಶೀಲನಾಗಿ ಹಿಂದಿರುಗು.
ದೊಡ್ಡಪ್ಪ, ದೊಡ್ಡಪ್ಪ,
ಆ ದ್ರೋಣನ ಚಕ್ರವ್ಯೂಹವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ಜಯಶೀಲನಾಗಿ ಹಿಂದಿರುಗು ಕಂದ, ಜಯಶೀಲನಾಗಿ ಹಿಂದಿರುಗು.
ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚಂತೆ ರಕ್ಷಿಸಿಕೊಂಡಿರಲು ಭಯವೆಲ್ಲಿದೆ ದೊಡ್ಡಪ್ಪ, ಭಯವೆಲ್ಲಿದೆ? ವೀರ ಧನಂಜಯ ನನ್ನ ತಂದೆಯು ಭಯವೇ ನೆಂಬನು ನಾನರಿಯೇ. ದೊಡ್ಡಪ್ಪ,
ಕುಮಾರ,
ವೀರ ಧನಂಜಯ ನನ್ನ ತಂದೆಯು ಭಯವೇನೆಂಬುದು ನಾನರಿಯೇ. ದ್ರೋಣನ ಚಕ್ರವ ವ್ಯೂಹವೇರಿಸಿ, ದ್ರೋಣನ ಚಕ್ರವ ವ್ಯೂಹವೇರಿಸಿ ವೀರ ಗಣ್ಯನ್ನ ಮೆರವೆ, ಗಣ್ಯನ್ನ ಮೆರವೆ.
ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದಿಹ ವೀರ ಕುವರನು ನೀ.
ದೊಡ್ಡಪ್ಪ
ಕುಮಾರ ಆಂ ರುದ್ರನ ಮೆಚ್ಚಿಸಿ ಪಾಶುಪತಾಸ್ತ್ರವ ಪಡೆದಿಹ ಪಾರ್ಥನ ಕುವರನು ನಿನ್ನಯ ಶೌರ್ಯವು ಮೊಳಗಲಿರಣದಿ, ನಿನ್ನಯ ಶೌರ್ಯವು ಮೊಳಗಲಿರಣದಿ ವೀರಾತ್ಮನೆಯ ನೀ ಮೆರವೆ, ವೀರಾತ್ಮನೆಯ ನೀ ಮೆರವೆ.
ದೊಡ್ಡಪ್ಪ, ಕೌರವ ವೀರರ ಹೃದಯ ಭೇದ ಪೈಯನ್ನ ಇದನ್ ಶಂಕಾರರವ. ದೊಡ್ಡಪ್ಪ,
ಕುಮಾರ
ವೀರರ ಹೃದಯ ಭೇದ ಪದನ್ನ ಇದನ್ ಶಂಕಾರರವ. ವೈರಿಗಳ ಜಗಳ ನಡುಗುಪದನ್ನಯ, ವೈರಿಗಳ ಜಗಳ ನಡುಗುಪದನ್ನ ಎನ್ನ ಶಂಕಾರರವ, ಶಂಕಾರರವ, ಶಂಕಾರರವ. ದೊಡ್ಡಪ್ಪ, ಸೇಡಿಗೆ ಸೇಡು, ಮೈಯಿಗೆ ಮೈಯಿ.
ಕುಮಾರ, ರಕ್ತಕ್ಕೆ ರಕ್ತ, ಆ ಆ.
ಆ! ಆ!